ಕೇಸ್ಗಳಲ್ಲಿ, ಫ್ರಾಡ್ಗಳಲ್ಲಿ ತುಂಬ ಆಗ್ತಾ ಇದಾವೆ. ಇನ್ನೊಂದು, ಯಾವುದೇ Unknownನಂಬರ್ ವಿಡಿಯೋ ಕಾಲ್ ಬಂದಾಗ, ಈಗ ನಿಮಗೆ ಮೊಬೈಲ್ನಲ್ಲಿ ಫೀಲ್ಡ್ ಇದ್ದಾಗ ವಿಡಿಯೋ ಕಾಲ್ ಬಂದಾಗ ಅದರ ನಂಬರ್ ನೇಮ್ ಬರ್ತದೆ, ಹೆಸರು ಬರ್ತದೆ ನಿಮ್ಮ ಮೊಬೈಲ್ನಲ್ಲಿ. Unknown video call ಬಂದಾಗ ಈ ಕ್ಯಾಮ್ರಾ ಇರ್ತದಲ್ಲ, ಈ ಕ್ಯಾಮ್ರಾನ ಸ್ವಲ್ಪ ಟಚ್ ಮಾಡಿಬಿಟ್ಟು ವಿಡಿಯೋ ಕಾಲ್ ರಿಸೀವ್ ಮಾಡಿ. ಈ ಕ್ಯಾಮ್ರಾ ಟಚ್ ಮಾಡಿ ವಿಡಿಯೋ ಕಾಲ್ ರಿಸೀವ್ ಮಾಡಿ. ಆದ್ರೆ ಎದುರುಗಡೆ ಯಾರಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ನಿಮ್ಮವರೇ ನಿಮಗೆ ಪರಿಚಯ ಇದ್ರೆ ಅದನ್ನ ಓಪನ್ ಮಾಡ್ಕೊಳ್ಳಿ ಬಳ್ಳು. ನಿಮಗೆ ಪರಿಚಯ ಇರಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ. ಯಾಕಂದ್ರೆ ಒಂದು ಸಲ ನಿಮ್ಮ ಫೋಟೋವನ್ನ ಅವರು ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತಾರೆ. ವಿಡಿಯೋ ಕಾಲ್ ರಿಸೀವ್ ಮಾಡಿದ ತಕ್ಷಣ ಅವರು ಸ್ಕ್ರೀನ್ ಶಾಟೋ ಏನೋ ಮಾಡಿ ಒಂದ್ಸಲ ಅವರು ನಿಮ್ಮ ಫೋಟೋ ತೆಗೆದ್ರೆ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಗಂಡ್ ಮಕ್ಕಳಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಅದು ಸೆಕೆಂಡರಿ, ಹೆಣ್ಮಕ್ಳಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಕೈಕಾಲು ನಿಂತೋಗ್ತದೆ ಹೆಣ್ಮಕ್ಳದು, ಹೌದಲ್ಲ? ಕೈಕಾಲು ನಿಂತೋಗ್ತದೆ. ಅಪ್ಪರ್ ಬಾಡಿ, ಲೋವರ್ ಬಾಡಿ ಈ ಫೋಟೋ ಎಡಿಟ್ ಮಾಡಿ ನಿಮ್ಗೆ ಕಳಿಸ್ತಾರೆ, ಇಷ್ಟು ದುಡ್ಡು ಹಾಕು, ಇಲ್ಲಾಂದ್ರೆ ನಿನ್ ಫೋಟೋ ಎಡಿಟ್ ಮಾಡಿ ನಿನ್ ಫೋಟೋ ನಿಂದೇ ಫೋಟೋ ಅಂತ ಹೇಳಿ ಬೇರೆದವ್ರಿಗೆ ಸ್ಪ್ರೆಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ Unknownನಂಬರ್ ಬಂದಂತ ಕಾಲ್ಗಳನ್ನ ಈ ಕ್ಯಾಮ್ರಾವನ್ನ ಹೋಲ್ಡ್ ಮಾಡಿ ಫೋನ್ ರಿಸೀವ್ ಮಾಡಿ, ಯಾರಾದ್ರೂ ನೋಡಿ. ಮತ್ತೆ ಇನ್ನೊಂದು, ಇತ್ತಿತ್ತಲಾಗೆ ಸೈಬರ್ ಕೇಸಲ್ಲಿ ನಾನು ಪೊಲೀಸ್ ಅಂತ ಹೇಳಿ ನಿಮಗೆ ಸೈಬರ್ ಅರೆಸ್ಟ್ ಅಂತ ಹೇಳಿ ಬರ್ತಾರೆ. ಅದು ಯಾವುದೇ ಕಾಲಕ್ಕೂ ಪೊಲೀಸರು ಸೈಬರ್ ಅರೆಸ್ಟೇ ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೈಬರ್ ಅರೆಸ್ಟೇ ಇಲ್ಲ. ಏನಿದ್ರು ಫಿಸಿಕಲಿ ಅರೆಸ್ಟ್ ಮಾಡ್ತಾರೆ. ಏನಿದ್ರು ಸ್ಟೇಷನ್ ಕಂಪ್ಲೇಂಟ್ ಬಂದಿರಬೇಕು, ನಾವು ಸ್ಪಾಟ್ಗೆ ಹೋಗ್ತೀವಿ, ಅವನಿಗೆ ನಿನ್ನ ಇಂಥ ಕೇಸಲ್ಲಿ ನಿನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ, ಕರ್ಕೊಂಡು ಹೋಗ್ತೀವಿ. ಇತ್ತಿತ್ತಲಾಗೆ ಏನಾಗಿದೆ ಅಂದ್ರೆ ನಿಮ್ಮ ಮೊಬೈಲ್ನಲ್ಲಿ ಅಮೌಂಟ್ ಇರೋದಂತ ಗೊತ್ತು ಮಾಡ್ಕೊಂಡಿರ್ತಾರೆ, ಸೈಬರ್ ಅರೆಸ್ಟ್ ಮಾಡ್ತೀವಿ, ಫೋನ್ ಕಟ್ ಮಾಡ್ಲಿಕ್ಕೂ ಬಿಡಲ್ಲ ನಿಮ್ಮನ್ನ. ಫೋನ್ ಕಟ್ ಮಾಡ್ರೆ ಮತ್ತೆ ನಿಮ್ಮ ಎಲ್ಲೋ ನಿಮ್ಮ ಮಗಳು ನಿಮ್ಮ ಮಗನೋ ಹೊರಗಡೆ ಓದ್ತಿರ್ತಾರೆ. ಆ ಟೈಮ್ದಲ್ಲಿ ಏನಾಗ್ತದೆ ಅಂದ್ರೆ, ನಿಮ್ಮ ಮಗ ಗಾಂಜಾದಲ್ಲಿ ಸಿಕ್ಕಾಕೊಂಡಿದ್ದಾನೆ, ನಿಮ್ಮ ಮಗನ ಮೇಲೆ FIR ಮಾಡ್ತಾ ಇದೀವಿ, ಮಾಡಿದೀವಿ, ಅರೆಸ್ಟ್ ಮಾಡಿದೀವಿ, ಇಷ್ಟು ಅಮೌಂಟ್ ಕಟ್ಟಿ ಅಂತ ಹೇಳಿ. ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟು ನಿಮಗೆ ಅಮೌಂಟ್ ಕಟ್ಟಿ ಅಂತ ಹೇಳಲ್ಲ. ಯಾವುದೇ ಪೊಲೀಸ್ ಸ್ಟೇಷನ್ ನಿಮಗೆ ನಿನ್ನ ಮಗನ ಅರೆಸ್ಟ್ ಮಾಡಿದೀವಿ ಅಂತೇಳಿ ವಿಡಿಯೋ ಕಾಲ್ ಮಾಡಿ ಮಾತಾಡಲ್ಲ. ಯಾವುದೇ, ಅದು ಸೇಮ್ ಪೊಲೀಸ್ ಸ್ಟೇಷನ್ ತರಾನೇ ಇರ್ತದೆ, ಯೂನಿಫಾರ್ಮ್ ಹಾಕೊಂಡಿರ್ತಾರೆ, ಕ್ಯಾಪ್ ಹಾಕೊಂಡಿರ್ತಾರೆ, ನಿಮಗೆ ಸೇಮ್ ಟು ಸೇಮ್ ಪೊಲೀಸರ ತರ ಕಾಣಿಸ್ತಾರೆ. ಆ ಕಾರಣಕ್ಕೆ ಯಾವುದೇ ಪೊಲೀಸರು ನಿಮಗೆ ಫೋನ್ ಮಾಡಿ ಹೇಳ್ಬೋದು, ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ ಹೇಳ್ಬೋದು, ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ ಹೇಳ್ಬೋದು. ಬಟ್ ನಿಮ್ಮನ್ನ ಮೊಬೈಲ್ನಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತೇಳಿ ಯಾರು ಹೇಳಲ್ಲ. ತೊಂದರೆ ಇಲ್ಲ, ಓಕೆ, thank you. ನಿಮ್ಮನ್ನೇ ಮೊಬೈಲ್ನಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತೇಳಿ ಯಾರು ಹೇಳಲ್ಲ. ದಯವಿಟ್ಟು ಅಂಥ ಫ್ರಾಡ್ಸ್ ಕಾಲ್ ಬಂದರೆ ರಿಸೀವ್ ಮಾಡಬೇಡಿ. ಯಾವುದೇ ಟೈಮ್ದಲ್ಲಿ ನೀವು ಫೋನ್ ಕಟ್ ಮಾಡಿ, ಅದನ್ನು ಫೋನ್ ರಿಸೀವ್ ಮಾಡಲಿಕ್ಕೆ ಹೋಗಬೇಡಿ.